ವೇದಾಂತ್ ಅಕಾಡೆಮಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Devaraj Kumbar. ಈ ವಿಡಿಯೋ ನೋಡೋಕ್ಕಿಂತ ಪೂರ್ವದೊಳಗಡೆ ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ಕೂಡ ತಲುಪುವಂತೆ ಶೇರ್ ಮಾಡಿ ಅಂತ ಹೇಳುತ್ತಾ, ಡಿಸೆಂಬರ್ 29 ವಿಶ್ವ ಮಾನವ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಇದು ಯಾರ ಸವಿ ನೆನಪಿಗಾಗಿ ಅಂತಂದರೆ ಕನ್ನಡ ಸಾಹಿತ್ಯದ ಅಗ್ರಗಣ್ಯ ಕವಿಗಳಾದ ನಾಟಕಕಾರ ಮತ್ತು ಚಿಂತಕರಾದ ಕಾದಂಬರಿಕಾರರಾದಂತಹ ರಾಷ್ಟ್ರಕವಿ ಎಂದೇ ಹೆಸರು ಪಡೆದಂತಹ, ರಸಋಷಿ ಕವಿ ಎಂದೇ ಹೆಸರು ಪಡೆದಂತಹ ಕುವೆಂಪುರವರ ಜನ್ಮದಿನದ ಅಂಗವಾಗಿ ನಾವು ಡಿಸೆಂಬರ್ 29 ವಿಶ್ವ ಮಾನವ ದಿನಾಚರಣೆಯನ್ನಾಗಿ ನಾವು ಆಚರಣೆಯನ್ನ ಮಾಡ್ತೀವಿ. ಇನ್ನು ಕುವೆಂಪುರವರ ಒಂದು ಪರಿಚಯವನ್ನು ನಾವು ನೋಡಿದಾಗ ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ. ಇವರ ಜನನವನ್ನು ನಾವು ನೋಡಿದಾಗ 1904 ಡಿಸೆಂಬರ್ 29ರಂದು ಇವರು ಜನಿಸ್ತಾರೆ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಎಂಬ ಗ್ರಾಮದೊಳಗಡೆ ಇವರು ಜನಿಸ್ತಾರೆ. ಇವರಿಗೆ ಹಲವಾರು ಬಿರುದುಗಳು ಇದ್ದವು. ಅದರಲ್ಲಿ ಕೆಲವು ಯುಗದ ಕವಿ, ಜಗದ ಕವಿ, ರಸಋಷಿ ಕವಿ, ರಾಷ್ಟ್ರಕವಿ, ಅಭಿನವ ವಾಲ್ಮೀಕಿ ಎಂದು ಹೀಗೆ ಹಲವಾರು ಒಂದು ಬಿರುದುಗಳಲ್ಲಿ ಇವರನ್ನ ಕರೆಯಲಾಗ್ತಿತ್ತು. ವಿಶ್ವ ಮಾನವ ಸಂದೇಶವನ್ನ ಈ ಜಗತ್ತಿಗೆ ಸಾರಿದಂತಹ ಕುವೆಂಪುರವರು ಮಾನವೀಯ ಮೌಲ್ಯಗಳಾದಂತಹ ಸಮಾನತೆ, ಸೋದರತೆ, ಮಾನವೀಯ ತತ್ವಗಳನ್ನ ಇವರು ಸಾರ್ತಾರೆ. ಹೀಗಾಗಿ ಕುವೆಂಪುರವರನ್ನ ವಿಶ್ವಮಾನವ ಅಂತ ಕೂಡ ಕರೀತಾರೆ. ಹೀಗಾಗಿ ಇವರ ಒಂದು ಸವಿ ನೆನಪಿಗಾಗಿ ಡಿಸೆಂಬರ್ 29 ನಾವು ವಿಶ್ವಮಾನವ ದಿನಾಚರಣೆಯನ್ನಾಗಿ ಆಚರಣೆಯನ್ನ ಮಾಡ್ತೀವಿ. ಇನ್ನು ಸಾಹಿತ್ಯ ಕ್ಷೇತ್ರವನ್ನ ನಾವು ನೋಡಿದಾಗ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಕೃಷಿಯನ್ನ ಇವರು ಮಾಡ್ತಾರೆ. ನಿಸರ್ಗದ ಮಡಿಲಲ್ಲಿ ಇವರು ಹಲವಾರು ರೀತಿಯಾದಂತಹ ಕಾದಂಬರಿಗಳನ್ನ, ನಾಟಕಗಳನ್ನ, ಕವನ ಸಂಕಲನಗಳನ್ನ ಇವರು ರಚನೆ ಮಾಡ್ತಾರೆ. ಅದರಲ್ಲಿ ಮಹಾಕಾವ್ಯವಾದಂತಹ ಶ್ರೀ ರಾಮಾಯಣ ದರ್ಶನಂ ಎಂಬ ಒಂದು ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಕೂಡ ದೊರೆತಿದೆ. ಅದೇ ರೀತಿಯಾಗಿ ಹಲವಾರು ಕಾದಂಬರಿಗಳಲ್ಲಿ ವಿಶ್ವವಿಖ್ಯಾತಿ ಪಡೆದಂತಹ ಕಾನೂರು ಹೆಗ್ಗಡತಿ, ಮನೆಗಳಲ್ಲಿ ಮದಮಗಳು, ಹೀಗೆ ಈ ಎರಡೂ ಒಂದು ಕಾದಂಬರಿಗಳು ವಿಶ್ವವಿಖ್ಯಾತಿಯನ್ನ ಪಡೆದುಕೊಂಡಿವೆ. ಇವರು ಹಲವಾರು ರೀತಿಯಾದಂತಹ ನಾಟಕಗಳನ್ನ ರಚಿಸಿದ್ದಾರೆ. ಅದರಲ್ಲಿ ಪ್ರಸಿದ್ಧಿಯನ್ನ ಪಡೆದಂತಹ ನಾಟಕಗಳು ಅಂತಂತಂದ್ರೆ ಬಿರುಗಾಳಿ, ರಕ್ತಾಕ್ಷಿ, ಶೂದ್ರ ತಪಸ್ವಿ, ಬೆರಳಿಗೆ ಕೊರಳು, ಹೀಗೆ ಇನ್ನೂ ಹಲವಾರು ಒಂದು ನಾಟಕಗಳನ್ನು ರಚಿಸಿದ್ದಾರೆ. ಅದೇ ರೀತಿಯಾಗಿ ಇವರು ಕವನ ಸಂಕಲನಗಳನ್ನು ಕೂಡ ರಚಿಸಿದ್ದಾರೆ. ಅದರಲ್ಲಿ ಕೊಳಲು, ಪಕ್ಷಿಕಾಸಿ, ನವಿಲು, ಹೀಗೆ ಹಲವಾರು ಸಂಕಲನಗಳನ್ನು ಇವರು ರಚಿಸಿದ್ದಾರೆ. ಅದೇ ರೀತಿಯಾಗಿ ಇವರು ಆತ್ಮಕಥೆಯಾದಂತಹ ನೆನಪಿನ ದೋಣಿಯಲ್ಲಿ, ಈ ಒಂದು ಆತ್ಮಕಥೆಯಲ್ಲಿ ಅವರ ಜೀವನದ ಆದಂತಹ ಎಲ್ಲ ಘಟನೆಗಳನ್ನು ಆ ಒಂದು ಆತ್ಮಕಥೆಯಲ್ಲಿ ನಾವು ನೋಡಂಥದ್ದು. ಅದೇ ರೀತಿಯಾಗಿ ಇವರು ಹಲವಾರು ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ. ಜ್ಞಾನಪೀಠ ಪ್ರಶಸ್ತಿ 1967ರೊಳಗಡೆ ಮಹಾಕಾವ್ಯವಾದಂತಹ ಶ್ರೀ ರಾಮಾಯಣ ದರ್ಶನಂಗೆ, ಅದೇ ರೀತಿಯಾಗಿ 1964ರಲ್ಲಿ ಕರ್ನಾಟಕ ಸರ್ಕಾರ ಕೊಟ್ಟಂತಹ ರಾಷ್ಟ್ರಕವಿ ಪ್ರಶಸ್ತಿ, 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಇವರು ತೆಗೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಗೀತೆಯಾದಂತಹ ಗೀತೆಯನ್ನು ರಚಿಸಿದ್ದಾರೆ. ಹೀಗೆ ಹಲವಾರು ಸಾಹಿತ್ಯ ಕ್ಷೇತ್ರಕ್ಕೆ ಇವರ ಕೊಡುಗೆ ಅಪಾರವಾಗಿರುವಂಥದ್ದು. ಇವರ ಒಂದು ಸಾಹಿತ್ಯ ಕ್ಷೇತ್ರ ಸಮಾನತೆ, ಸೋದರತೆಯ ತತ್ವದ ಮಾನವೀಯ ಮೌಲ್ಯಗಳನ್ನು ನಾವು ನೋಡುವಂಥದ್ದು. ಹೀಗಾಗಿ ಈಗಿನ ಪೀಳಿಗೆಗೆ ನಾವು ಇವರ ಒಂದು ಸಾಹಿತ್ಯವನ್ನ ಉಣಬಡಿಸಿದರೆ ನಮ್ಮ ಒಂದು ಕರ್ನಾಟಕದ ಸಾಹಿತ್ಯ ವಿಶ್ವವಿಖ್ಯಾತಿ ಪಡೆಯಲು ಸಹಾಯಕಾರಿಯಾಗುತ್ತದೆ. ಹೀಗಾಗಿ ಮತ್ತೊಮ್ಮೆ ಡಿಸೆಂಬರ್ 29 ವಿಶ್ವಮಾನವ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಅವರ ಒಂದು ಸಂದೇಶವನ್ನ ಜಗತ್ತಿಗೆ ಸಾರಿ ಅಂತ ಹೇಳುತ್ತಾ, ಈ ವಿಡಿಯೋವನ್ನ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ಕೂಡ ನಮಸ್ಕಾರಗಳು.